ಹಳೆಯ ಆಲ್ಬಮ್ ಒಂದನ್ನು ಕೈಯಲ್ಲಿ ಹಿಡಿದು ಕೂತು ಸವಿ ನೆನಪುಗಳ ಮೆಲುಕು ಹಾಕುತ್ತಿದ್ದರು ಸ್ವಾಮಿ ಮತ್ತು ಸರಳಾ ದಂಪತಿ. ಸರಳಾ, ಇಲ್ನೋಡು, ನಮ್ ರಮಾ ಹುಟ್ಟಿದ ಕೂಡ್ಲೇ ಕ್ಲಿಕ್ ಮಾಡಿದ್ವಲ್ಲ, ಆ ಫೋಟೋ ನೋಡು, ಹೇಗ್ ಮಲ್ಗಿದ್ದಾಳೆ. ಮೂವತ್ ವರ್ಷ ಹಳೆ ಫೋಟೋ ನೋಡ್ತಾ ಕೂತ್ಬಿಟ್ರೆ ಆಯ್ತು. ಕೊಡಿ ನೋಡೋಣ. ಅಯ್ಯೋ ನನ್ ಕಂದ, ಎಷ್ಟು ಮುದ್ದಾಗಿದ್ಲು ಅಂದ್ರೆ ಈಗ್ಲೂ ಆ ದಿನ ಮರೆಯೋಕೆ ಸಾಧ್ಯ ಇಲ್ಲ, ಕಣ್ಣಿಗೆ ಕಟ್ಟದಾಗಿದೆ ಅಲ್ವೇ? ಮತ್ತೆ ಅಪರೂಪದ ಮಗು ಅದು. ಇಲ್ನೋಡು, ಬೋರ್ಲ್ ಬಿದ್ದು ಕಿರ್ಚಾಡ್ತಿರೋ ಫೋಟೋ, ಮತ್ತೆ ಹೊಸ್ಲು ದಾಟಿದ್ದು ಇದೆ ಕಣೇ. ಹೌದಪ್ಪ, ಅವಳು ತುಂಬಾ ಚುರುಕು, ಒಂದು ನಿಮಿಷ ಕೈಕಾಲ್ ಸುಮ್ನೆ ಇರ್ತಾ ಇರ್ಲಿಲ್ಲ. Very active child. ವರ್ಷದೊಳಗೆ ಹೆಜ್ಜೆನೂ ಹಾಕೋದಕ್ಕೆ ಶುರು ಮಾಡಿದ್ಲು ನೋಡಿ. ಆ ಫೋಟೋನೂ ಇರುತ್ತೆ, ನಾನೇ ತೆಗ್ದಿದ್ದೀನಿ. ಹ್ಞೂ, ಇಲ್ಲೇ ಇದೆಯಲ್ಲ, ಪಿಂಕ್ ಫ್ರಾಕ್, ಅವಳ ಫೇವ್ರೆಟ್ ಡ್ರೆಸ್ ಇದು. ರಮಾ ಫಸ್ಟ್ ಬರ್ಡೇಗೆ ತಗೊಂಡಿದ್ದು ಅಲ್ವಾ? ಹೌದು, ಸೈಜು ಸ್ವಲ್ಪ ದೊಡ್ಡದಾಗಿತ್ತು, ಮೊದಲನೇ ವರ್ಷಕ್ಕೆ ಅಂತ ತಂದಿದ್ದು. ಎರಡು ವರ್ಷ ಹಾಕಿದಾಳೆ ಇಷ್ಟ ಅಂತ. ಹಾಕಿ ಹಾಕಿ ಡ್ರೆಸ್ ಹಳೇದಾದ್ಮೇಲೆ <laughs> ಸೈಜ್ ಫಿಟ್ ಆಯ್ತು ನೋಡಿ. ಈ ಫೋಟೋ ತೆಗೆಯುವಾಗ ನಿಂಗ್ ನೆನ್ಪಿದ್ಯಾ ಸರಳ? ಎಷ್ಟು ಸ್ಮೈಲ್ ಮಾಡು ಅಂದ್ರೂ ಮಾಡ್ತಾ ಇರ್ಲಿಲ್ಲ. ಫಸ್ಟ್ ಟೈಮ್ ಸೈಕಲ್ ಓಡ್ಸೋವಾಗ ತೆಗ್ದಿದ್ದು, ಎಲ್ಲಿ ಬಿದ್ದು ಬಿಡ್ತೀನೋ ಅಂತ ಭಯಕ್ಕೆ ಈ ಕಡೆ ನೋಡ್ಲೇ ಇಲ್ಲ ಅವಳು. ಎಷ್ಟು ಚೆನ್ನಾಗಿತ್ತು ಆ ಕಾಲ, ಮತ್ತೆ ಬರಬಾರ್ದಾ ಅಂತ ಅನ್ಸುತ್ತೆ. ಇಷ್ಟುದ್ದ ಇದ್ದ ಮಗು ಎಷ್ಟು ಬೆಳೆದು ಬಿಟ್ಲು ರೀ. ಪುಟ್ಟ ಪುಟ್ಟ ಬೆರಳಲ್ಲಿ ಅಕ್ಷರ ಬರಿತಿದ್ದ ಮಗು, ಎಲ್ಲಕ್ಕೂ ಅಪ್ಪ ಅಮ್ಮನನ್ನ ಕೇಳ್ತಿದ್ದ ಹುಡುಗಿ, ಈಗ ನೂರಾರು ಮಕ್ಕಳಿಗೆ ವಿದ್ಯೆ ಕಲಿಸುವ ಟೀಚರ್. ಸ್ವಾಮಿ, ಮಕ್ಕಳು ಎಷ್ಟು ಬೇಗ ದೊಡ್ಡೋರಾಗಿ ಹೋಗ್ತಾರೆ ಅಲ್ವಾ? ಸರಳ, ಇದೇನಿದು? ಹಾಗೆಲ್ಲ ಇಮೋಷನಲ್ ಆಗ್ಬಾರ್ದು. ಇಂತಹ ಆರೋಗ್ಯಕರ ಬೆಳವಣಿಗೆ ಆಗ್ತಾನೇ ಇರಬೇಕು, ಅದೇ ಸೃಷ್ಟಿ ನಿಯಮ. DVG ಅವರ ಕಗ್ಗದಲ್ಲಿ ಇದನ್ನೇ ಹೇಳಿದ್ದಾರೆ. ಕಗ್ಗ: ಎಳೆಯ ತರು ದಿನ ದಿನವು ಹೊಸ ತಳಿರ ತಳೆವಂತೆ, ತಿಳಿ ನೀರು ಚಿಲುಮೆಯಲಿ ನಿಲದಕ್ಕುವಂತೆ, ಎಳೆ ಮಕ್ಕಳೊಳು ತಿಳಿವು ಮೊಳೆತು ಬೆಳೆವುದು ನೋಡು, ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ. ಪದಗಳ ಅರ್ಥ: ನಿಲದಕ್ಕುವಂತೆ, ನಿಲದೆ ಉಕ್ಕುವಂತೆ. ಇಳೆಯೊಳಗದೊಂದು, ಇಳೆಯೊಳಗೆ ಅದು ಒಂದು, ತರು ಗಿಡ, ಹೊಸ ತಳಿರ, ಹೊಸ ಚಿಗುರು, ಚಿಲುಮೆ ಊಟೆ, ನಿಲದೆ ನಿಲ್ಲದೆ, ಇಳೆ ಭೂಮಿ, ಸೊಗ ಸೊಗಸು. ವಾಚ್ಯಾರ್ಥ: ಎಳೆಯ ಸಸಿಯಲ್ಲಿ ದಿನದಿನವೂ ಹೊಸ ಚಿಗುರು ಬರುವ ಹಾಗೆ, ನೆಲದ ಚಿಲುಮೆಯಲ್ಲಿ ತಿಳಿನೀರು ನಿಲ್ಲದೆ ಉಕ್ಕುವ ಹಾಗೆ, ಎಳೆಯ ಮಕ್ಕಳಲ್ಲಿ ಅವರು ಬೆಳೆಯುತ್ತಿದ್ದಂತೆ ಬೆಳವಣಿಗೆಯ ಹಂತದಲ್ಲಿ ತಿಳಿವು ಚಿಗುರಿ ಬೆಳೆಯುತ್ತದೆ, ತಿಳುವಳಿಕೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇದೇ ಭೂಮಿಯೊಳಗೆ ಒಂದು ಸೊಗಸು. ಹೀಗೆ ಮಗುವಿನಲ್ಲಿ ಹಂತ ಹಂತವಾಗಿ ಅರಿವಿನ ಮೊಳಕೆಯೊಡೆದು ಮುಂದೆ ಸಮೃದ್ಧವಾಗುತ್ತದೆ. ಕಗ್ಗ ಇದನ್ನು ನಿಸರ್ಗಕ್ಕೆ ಹೋಲಿಸುತ್ತದೆ. ಮನೆಯ ಮುಂದೆ ನೆಟ್ಟ ಪುಟ್ಟ ಸಸಿ ದಿನ ಕಳೆದ ಹಾಗೆ ಹೊಸ ಚಿಗುರುಗಳನ್ನು ಬಿಡುತ್ತಾ ಬೆಳೆದು ದೊಡ್ಡ ಮರವಾಗುತ್ತದೆ. ಅದರ ಬದಲಾವಣೆ ನಿತ್ಯದ್ದು, ನಿರಂತರವಾದದ್ದು. ಹಾಗೆಯೇ ನೆಲದಲ್ಲಿ ಉಕ್ಕುವ ಜಲಧಾರೆ ಕೂಡ. ಜಲಮೂಲದ ಹತ್ತಿರವಿರುವ ನೀರಿನ ಊಟೆ ಸದಾಕಾಲ ಉಕ್ಕುವಂತೆ ನಿಸರ್ಗದಲ್ಲಿ, ಮನುಷ್ಯ ಜೀವನದಲ್ಲಿ ಬದಲಾವಣೆ ಅನಿವಾರ್ಯ, ನಿರಂತರ ಮತ್ತು ಅದೇ ಈ ಭೂಮಿಯಲ್ಲಿ ನಾವು ಕಾಣುವ ಸೊಗಸು.